ಸ್ನೇಹಿತರೆ, ಈ ಒಂದು ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವವರಾಗಿದ್ದರೆ ನಿಮ್ಮ ಬಳಿ ಯಾವುದೇ ಒಂದು ನಾಲ್ಕು ಚಕ್ರದ ವಾಹನಗಳು ಇರಬಾರದು ಅಂತ ಸ್ಟ್ರಿಕ್ಟ್ ಆಗಿ ತಿಳಿಸ್ಬಿಟ್ಟಿದ್ದಾರೆ. ಚೆನ್ನಾಗಿ ಕೇಳ್ಕೊಳ್ಳಿ, ನಾಲ್ಕು ಚಕ್ರದ ವಾಹನಗಳು ಯಾವುದೇ ಒಂದು ವೈಟ್ ಬೋರ್ಡ್ ಗಾಡಿಗಳು ಇರಬಾರದು ನಿಮ್ಮ ಬಳಿ. ಯೆಲ್ಲೋ ಬೋರ್ಡ್ ಗಾಡಿಗಳು ಮೋಸ್ಟ್ಲಿ ಇರಬಹುದು. ಮೂರು ಎಕರೆಗಿಂತ ಜಾಸ್ತಿ ಭೂಮಿಯನ್ನು ಇಟ್ಕೊಂಡಿರುವವರು ಯಾರೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗುವುದಿಲ್ಲ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಷ್ಟೊಂದು ಹೊಸ ರೂಲ್ಸ್ಗಳು ತಂದಿದೆ. ಹಾಯ್ ಸ್ನೇಹಿತರೆ, ಇದು Namma Infotech Kannada ಚಾನಲ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಹೇಗೆ ಅರ್ಜಿ ಹಾಕೋಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಫಸ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಏಕೆಂದರೆ ಇದರಲ್ಲಿ ಸುಮಾರು ವಿಷಯಗಳಿದೆ. ಸುಮ್ಮನೆ ಹೊಸ ರೇಷನ್ ಕಾರ್ಡ್ ಅಂದ ತಕ್ಷಣ ಹೋಗಿದ ತಕ್ಷಣ ಹೊಸ ರೇಷನ್ ಕಾರ್ಡ್ ಆಗೋದಿಲ್ಲ ಸ್ನೇಹಿತರೆ. ಸರ್ ಫಸ್ಟು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಹೊಸ ರೇಷನ್ ಕಾರ್ಡ್ ಬಗ್ಗೆ ಹಲವಾರು ಇವಾಗ ಅಪ್ಡೇಟ್ಗಳು ಬರ್ತಾನೆ ಇದೆ. ಹೊಸ ರೇಷನ್ ಕಾರ್ಡ್ ಬಂದ್ಬಿಟ್ಟು ಅಷ್ಟು ಬೇಗನೆ ನಿಮಗೆ ಸಿಂಪಲ್ ಆಗಿ ಈಸಿಯಾಗಿ ಸಿಗುವಂಥ ಒಂದು ವಿಷಯ ಅಲ್ಲ. ಆದರೆ ಕೆಲವೊಂದು ಮಾಹಿತಿಗಳನ್ನ ಸಂಪೂರ್ಣವಾಗಿ ನೀವು ಪಡ್ಕೊಂಡ್ರೆ ಖಂಡಿತವಾಗಿ ತುಂಬ ಈಸಿನೇ. ಯಾವೆಲ್ಲ ಒಂದು ಅರ್ಹತೆಗಳಿರಬೇಕು, ಏನೆಲ್ಲ ಒಂದು ದಾಖಲೆಗಳು ಬೇಕು, ಮತ್ತು ಯಾರೆಲ್ಲ ಈ ಒಂದು ಹೊಸ ರೇಷನ್ ಕಾರ್ಡ್ನ ಮಾಡ್ಕೋಬೋದು ಅಂತ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ನಾರ್ಮಲ್ ಆಗಿ ಎ ಪಿ ಎಲ್ ಕಾರ್ಡ್ನ ಎಲ್ಲರೂ ಮಾಡ್ಕೋಬೋದು, ಆದರೆ ಬಿ ಪಿ ಎಲ್ ಕಾರ್ಡ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಏಕೆಂದರೆ ಹೊಸ ರೂಲ್ಸ್ ಬಂದಿದೆ ಸ್ನೇಹಿತರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಬಿ ಪಿ ಎಲ್ ಕಾರ್ಡ್ ಹೊಸ ರೇಷನ್ ಕಾರ್ಡ್ ಮಾಡಲಿಕ್ಕೂ ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಬಿ ಪಿ ಎಲ್ ಕಾರ್ಡ್ ಮಾಡುವಾಗ ತಕ್ಷಣ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಿ ಸುಮಾರು ಒಂದು ಐದು ಹತ್ತು ವರ್ಷಕ್ಕೆ ಹಿಂದೆ ಬಿ ಪಿ ಎಲ್ ಕಾರ್ಡ್ ಪಡ್ಕೊಳ್ತಾ ಇದ್ವಿ. ಆದರೆ ಈಗ ಹೊಸ ಬಿ ಪಿ ಎಲ್ ಕಾರ್ಡನ್ನು ಪಡ್ಕೋಬೇಕು ಅಂದರೆ ಸುಮಾರು ಕಂಡೀಷನ್ಸ್ ಇವೆ. ಈ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವಿನ್ನೂ Namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದೇ ಥರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಯನ್ನು ಪಡ್ಕೋಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಏಕೆಂದರೆ ಪ್ರತಿ ಸಲ ಯಾವುದೇ ಒಂದು ಯೂಸ್ಫುಲ್ ಆಗಿರುವಂತಹ ಮಾಹಿತಿಯನ್ನು ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುವಾಗ ಅದು ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಆಗಿ ಬರುತ್ತೆ. ಖಂಡಿತ ಆ ನೋಟಿಫಿಕೇಶನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ಕ್ಲಿಕ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಓಕೆ ಸ್ನೇಹಿತರೆ, ಬನ್ನಿ ಈ ಒಂದು ಹೊಸ ರೇಷನ್ ಕಾರ್ಡ್ನ ರೂಲ್ಸ್ಗಳು ಏನು ಚೇಂಜ್ ಆಗಿದೆ ಮತ್ತು ಯಾವಾಗ ಹೊಸ ರೇಷನ್ ಕಾರ್ಡ್ನ ಬಿಡ್ತಾರೆ. ಹೊಸ ರೇಷನ್ ಕಾರ್ಡ್ ಅಂದರೆ ಇವಾಗ ಎರಡು ಸಾವಿರದ ಇಪ್ಪತ್ತರಿಂದನೇ ನೀವು ಹೊಸ ರೇಷನ್ ಕಾರ್ಡ್ ಹಾಕಿರ್ತೀರ. ಒಂದು ವೇಳೆ ಸ್ನೇಹಿತರೆ, ನೀವು ಎರಡು ಮೂರು ವರ್ಷಗಳಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿ ವೆಯ್ಟ್ ಮಾಡ್ತಾ ಇರ್ಬೋದು. ನಾವು ಫಸ್ಟೇ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕ್ಬಿಟ್ಟಿದ್ದೀವಿ ಸರ್, ಇನ್ನೂ ನಮಗೆ ಹೊಸ ರೇಷನ್ ಕಾರ್ಡ್ ಬಂದಿಲ್ಲ ಅಂತ ಫೀಲ್ ಮಾಡ್ತಾ ಇರ್ಬೋದು. ಖಂಡಿತ ನಿಮಗೆಲ್ಲ ಒಂದು ಸಿಹಿ ಸುದ್ದಿನೂ ಕೂಡ ಅದೇ ಥರ ಹೊಸ ರೇಷನ್ ಕಾರ್ಡ್ ಯಾರೂ ಇನ್ನೂ ಹಾಕ್ಕೊಂಡಿಲ್ಲ, ನಾವು ಯಾವಾಗ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕ್ಕೋಬೇಕು ಅಂತ ಕಾಯ್ತಾ ಇದ್ದೀರಲ್ವ, ನಿಮಗೂ ಕೂಡ ಒಂದು ಸಿಹಿ ಸುದ್ದಿ ಇದೆ. ಅದೇ ಸಮಯದಲ್ಲಿ ತುಂಬ ಕಂಡೀಷನ್ ಕೂಡ ಇದೆ. ಓಕೆ ಸ್ನೇಹಿತರೆ, ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಸ್ನೇಹಿತರೆ, ಈ ಹೊಸ ರೇಷನ್ ಕಾರ್ಡ್ಗೆ ಏನೆಲ್ಲ ಒಂದು ಅರ್ಹತೆಗಳು ಇರಬೇಕು ಅಂತ ನೋಡೋದಾದರೆ, ಫಸ್ಟು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ನಾನು ಅರ್ಜಿ ಹಾಕಿದ್ದೀನಿ, ನನಗೆ ಯಾವುದೇ ಒಂದು ಹೊಸ ರೇಷನ್ ಕಾರ್ಡ್ನ ಅರ್ಜಿ ಬಂದುಬಿಟ್ಟು ಅಪ್ರೂವಲ್ ಆಗಿಲ್ಲ, ನನಗೆ ಇನ್ನೂ ಹೊಸ ರೇಷನ್ ಕಾರ್ಡ್ ಬಂದುಬಿಟ್ಟು ನನಗೆ ಬಂದಿಲ್ಲ, ನಾನು ಅರ್ಜಿ ಹಾಕಿ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು ಅನ್ನೋರಿಗೆಲ್ಲರಿಗೂ ಒಂದು ಸಿಹಿ ಸುದ್ದಿ ಅಂದರೆ, ಈ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ ಹಾಕ್ ಅರ್ಜಿ ಹಾಕ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಲ್ವ, ಅಂಥವ್ರು ಎಲ್ಲರಿಗೂ ಕೂಡ ಈ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ. ಅಂದರೆ ಅವರು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ನ ನೀವು ಪಡ್ಕೊಳ್ಳಿಕ್ಕೆ ಅರ್ಹತೆ ಆಗಿದ್ದರೆ ಖಂಡಿತ ಅಪ್ರೂವಲ್ ಕೊಡ್ತಾರೆ, ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೆ. ಏನೋ ಒಂದು ಮಾಡ್ತಾರೆ, ಒಂದು ಅಪ್ರೂವಲ್ ಕೊಡ್ತಾರೆ, ಇಲ್ಲಾಂದರೆ ರಿಜೆಕ್ಟ್ ಮಾಡ್ತಾರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಅಂತ ಈ ಒಂದು ಆಹಾರ ಇಲಾಖೆಯ ಕಡೆಯಿಂದ ತುಂಬ ಸ್ಟ್ರಿಕ್ಟ್ ಆಗಿ ತಿಳಿಸ್ಬಿಟ್ಟಿದ್ದಾರೆ. ಈ ಒಂದು ಮಾರ್ಚ್ ಮೂವತ್ತೊಂದರ ಒಳಗಡೆ ನಿಮ್ಮ ಅರ್ಜಿಯನ್ನು ಅವರು ವೆರಿಫೈ ಮಾಡಿ ಒಂದು ಅಪ್ರೂವಲ್ ಕೊಡ್ತಾರೆ, ಇಲ್ಲ ಅದಕ್ಕೆ ನೀವು ಅರ್ಹತೆ ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೆ. ನಂತರ ಹೊಸ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂದರೆ ಏಪ್ರಿಲ್ ಒಂದನೇ ತಾರೀಕು ಖಂಡಿತವಾಗ್ಲೂ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಬಿಡ್ತೀವಿ ಅಂತ ತಿಳಿಸಿದ್ದಾರೆ. ಸ್ನೇಹಿತರೆ, ಏಪ್ರಿಲ್ ಒಂದನೇ ತಾರೀಕು ಬಂದ್ಬಿಟ್ಟು ನಿಮಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಒಂದು ಒಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ತುಂಬ ಸ್ಪೀಡಾಗಿ ಇರುತ್ತೆ. ನೆಟ್ ಬಂದು ಯಾವುದೇ ಒಂದು ಸ್ಲೋ ಇರಲ್ಲ, ಸರ್ವರ್ ಸ್ಲೋ ಇರಲ್ಲ, ತುಂಬ ಸ್ಪೀಡಾಗಿ ವರ್ಕ್ ಆಗುತ್ತೆ. ಈಸಿಯಾಗಿ ನೀವು ಅರ್ಜಿಯನ್ನು ಹಾಕೋಬೋದು. ಒಂದು ಕಂಡೀಷನ್. ಈ ಒಂದು ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವವರಾಗಿದ್ದರೆ ನಿಮ್ಮ ಬಳಿ ಯಾವುದೇ ಒಂದು ನಾಲ್ಕು ಚಕ್ರದ ವಾಹನಗಳು ಇರಬಾರದು ಅಂತ ಸ್ಟ್ರಿಕ್ಟ್ ಆಗಿ ತಿಳಿಸ್ಬಿಟ್ಟಿದ್ದಾರೆ. ಚೆನ್ನಾಗಿ ಕೇಳ್ಕೊಳ್ಳಿ, ನಾಲ್ಕು ಚಕ್ರದ ವಾಹನಗಳು ಯಾವುದೇ ಒಂದು ವೈಟ್ ಬೋರ್ಡ್ ಗಾಡಿಗಳು ಇರಬಾರದು ನಿಮ್ಮ ಬಳಿ. ಯೆಲ್ಲೋ ಬೋರ್ಡ್ ಗಾಡಿಗಳು ಮೋಸ್ಟ್ಲಿ ಇರಬಹುದು, ಅದರಿಂದ ಒಂದು ಆದಾಯವನ್ನು ಎದುರು ನೋಡ್ತಾ ಇರುವವರು ಯೆಲ್ಲೋ ಬೋರ್ಡ್ ಗಾಡಿಗಳು ಮಾಡ್ಕೊಂಡಿರ್ತಾರೆ. ಟ್ಯಾಕ್ಸಿ ಅಥವಾ ಏನಾದರೂ ಒಂದು ಯೆಲ್ಲೋ ಬೋರ್ಡ್ ಗಾಡಿಗಳು ಮಾಡ್ಕೊಂಡಿದ್ದಾರೆ ಅಂದರೆ ಅಂಥವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಆದರೆ ವೈಟ್ ಬೋರ್ಡ್ ಗಾಡಿಗಳು ಇರುವವರಿಗೆ ಈ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕ್ಲಿಕ್ಕೆ ಆಗುವುದಿಲ್ಲ. ತುಂಬ ಸ್ಟ್ರಿಕ್ಟ್ ಆಗಿ ತಿಳಿಸಿದ್ದಾರೆ. ನಮ್ಮ ಬಳಿ ವೈಟ್ ಬೋರ್ಡ್ ಗಾಡಿ ಇದೆ ಅಂತ ಅವ್ರಿಗೆ ಹೆಂಗೋ ಗೊತ್ತು ಅಂತ ನೀವು ಕೇಳಬೇಡಿ. ಖಂಡಿತವಾಗ್ಲೂ ಆರ್ ಟಿ ಒ ಕಡೆಯಿಂದ ಅವರಿಗೆಲ್ಲ ಒಂದು ಇನ್ಫಾರ್ಮೇಷನ್ಗಳು ಆಧಾರ್ ಕಾರ್ಡ್ ಮುಖಾಂತರ ಫ್ಯಾಚ್ ಆಗಿರುತ್ತೆ, ಆ ಮಾಹಿತಿಗಳನ್ನ ಅವ್ರು ಪಡ್ಕೊಂಡಿರ್ತಾರೆ. ಆದ್ದರಿಂದ ವೈಟ್ ಬೋರ್ಡ್ ಗಾಡಿಗಳಿರುವವರು ಆನ್ಲೈನ್ನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಲಿಕ್ಕೆ ಆಗುವುದಿಲ್ಲ ಅಂತ ತಿಳಿಸಿದ್ದಾರೆ. ಇದು ಅಲ್ಲದೆ ಸುಮಾರು ಕಡೆ ಬಂದ್ಬಿಟ್ಟು ಬ್ಯಾನ್ ಮಾಡಿದ್ದಾರೆ ನೋಡಿ. ಆಲ್ರೆಡಿ ಬಂದ್ಬಿಟ್ಟು ನಾಲ್ಕು ಚಕ್ರದ ವಾಹನಗಳನ್ನು ಇಟ್ಕೊಂಡಿರುವಂತಹ ಅವರ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಒಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಪಕ್ಕ ಎಲ್ಲ ಚೆಕ್ ಮಾಡಿದ ಮೇಲೆ ಅವರು ಆರ್ಥಿಕವಾಗಿ ಹಿಂದುಳಿದಿದ್ದರೆ ಅವರಿಗೆ ಬಿ ಪಿ ಎಲ್ ಕೊಡ್ತಾರೆ, ಇಲ್ಲ ಅಂದರೆ ತುಂಬ ಕಷ್ಟ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ಥರ ವಾರ್ಷಿಕ ಆದಾಯ ಬಂದ್ಬಿಟ್ಟು ಒಂದು ಲಕ್ಷಕ್ಕಿಂತ ಹೆಚ್ಚಿರಬಾರದು, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿರಬಾರದು. ಇದು ಮೀರಿದ್ರೂ ಕೂಡ ನಿಮಗೆ B P L ration card ಸಿಗೋದಿಲ್ಲ. ಅಂದರೆ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚಾದ ಒಂದು ಆದಾಯ ಇರಬಾರದು ಅಂತ ತಿಳಿಸಿದ್ದಾರೆ. ಇದು ಇರುವವರೆಗೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗೋದಿಲ್ಲ. ಇನ್ಕಮ್ ಸರ್ಟಿಫಿಕೇಟ್ ನಾರ್ಮಲಾಗಿ ನೀವು ತಗೊಂಡೋಗಿ ಅದರ ಮುಖಾಂತರನೇ ನಿಮಗೆ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕ್ಕೊಡ್ತಾರೆ ಹೊಸ ರೇಷನ್ ಕಾರ್ಡ್ಗೆ. ಇದೆಲ್ಲ ನಿಮ್ಮ ಜೊತೆಯಲ್ಲಿ ಎತ್ಕೊಂಡು ಹೋಗಬೇಕು. ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಮತ್ತು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನ ಎತ್ಕೊಂಡು ಹೋಗಿ ನೀವು ಆನ್ಲೈನಲ್ಲಿ ಹೊಸ ರೇಷನ್ ಕಾರ್ಡ್ಗೆ ನೀವು ಆನ್ಲೈನಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಹಾಕೋಬೋದಾಗಿದೆ. ಪರ್ಮನೆಂಟ್ ಜಾಬ್ ಇರೋರು ಕೂಡ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗುವುದಿಲ್ಲ. ಅದೇ ಥರ I T return pay ಮಾಡೋರು ಕೂಡ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಕೂಡ ಆನ್ಲೈನಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲಿಕ್ಕೆ ಆಗುವುದಿಲ್ಲ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ವ್ಯವಸಾಯಕ್ಕೆ ಸಂಬಂಧಿಸಿದಂತಹ ಲೆಕ್ಕದಲ್ಲಿ ನೋಡಬೇಕಂದ್ರೆ ಮೂರು ಎಕರೆಗಿಂತ ಹೆಚ್ಚಾಗಿ ಭೂಮಿ ಇಟ್ಕೊಂಡಿರುವಂತಹ ಯಾರಿಗೂ ಕೂಡ B P L ration card ಸಿಗುವುದಿಲ್ಲ ಅಂತ ಇಲ್ಲಿ ಅನೌನ್ಸ್ಮೆಂಟ್ ಬಂದಿದೆ. ಮೂರು ಎಕರೆಗಿಂತ ಜಾಸ್ತಿ ಭೂಮಿಯನ್ನು ಇಟ್ಕೊಂಡಿರುವವರು ಯಾರೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗುವುದಿಲ್ಲ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಷ್ಟೊಂದು ಹೊಸ ರೂಲ್ಸ್ಗಳು ತಂದಿದೆ. ಮತ್ತು ಸಿಟಿ ಕಡೆ ಅಂತ ನೋಡೋದಾದರೆ ಸಾವಿರ ಚದರ ಅಡಿಗಿಂತ ಜಾಸ್ತಿ ಇದ್ದ ಇರೋರಿಗೂ ಕೂಡ ಈ ಒಂದು ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಹತ್ರ ಯಾವುದೇ ವಾಹನಗಳಿಲ್ಲ ಅಂತ ಇಲ್ಲ. ಸಿಟಿ ಕಡೆ ಸಿಟಿ ಕಡೆಯಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ಜಾಸ್ತಿ ಇರುವವರಿಗೂ ಕೂಡ ಈ ಒಂದು B P L ration card ಸಿಗುವುದಿಲ್ಲ ಅಂತ ತುಂಬ ಸ್ಟ್ರಿಕ್ಟಾಗಿ ತಿಳಿಸ್ಬಿಟ್ಟಿದ್ದಾರೆ. ಈ ಒಂದು ರೇಷನ್ ಕಾರ್ಡ್ ಬಂದ್ಬಿಟ್ಟು ಖಂಡಿತವಾಗಿ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ತೀರಾ, ಏಪ್ರಿಲ್ ಒಂದನೇ ತಾರೀಕು ಒಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇರುತ್ತೆ. ಮತ್ತು ಆ ತಿಂಗಳಲ್ಲಿ ಬಿಡ್ತಾರೆ. ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಆ ತಿಂಗಳಲ್ಲಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಅದೇ ತಿಂಗಳು ಮುಗಿಯುವುದರ ಒಳಗಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿದಾರೋ ಅಂಥವ್ರಿಗೆಲ್ಲರಿಗೂ ಕೂಡ ಅಪ್ರೂವಲ್ ಮಾಡಿಕೊಡ್ತೀವಿ. ಅಂದರೆ ಈ ಎಲ್ಲ ಅರ್ಹತೆಗಳು ಇದ್ದರೆ ಖಂಡಿತವಾಗಿ ಹೊಸ ರೇಷನ್ ಕಾರ್ಡ್ಗೆ ಆನ್ಲೈನಲ್ಲಿ ನಿಮಗೆ ಅರ್ಜಿಯನ್ನು ವೆರಿಫೈ ಮಾಡಿ ಅಪ್ರೂವಲ್ ಕೂಡ ಮಾಡಿಕೊಡ್ತೀವಿ ಅಂತ ಅಲ್ಲಿ ಸ್ಟ್ರಿಕ್ಟಾಗಿ ಅವರು ಒಂದು ಗ್ಯಾರಂಟಿಯಾಗಿ ತಿಳಿಸಿದ್ದಾರೆ. ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. Namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಉಪಯೋಗಕರವಾದ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends.